ನಾವು ಲಿಂಗಾಯತರು ರಾಮಾಯಣ ಮಹಾಭಾರತ ಭಾಗವತಗಳನ್ನು ಓದೋದಿಲ್ಲ. ಸತ್ತವರ ಕಥೆಯಲ್ಲ, ಜನನದ ಕುತ್ತದಲ್ಲಿ ಕುದಿ ಕುದಿದ ಕರ್ಮದ ಕತ್ತಲೆಗೆ ಸಿಲುಕುವರ ಸೀಮೆಯ ಹೊಲಬು ತಾನಲ್ಲ, ಹೊತ್ತು ಹೋಗದೆ ಪುಂಡರಾಲಿಪ ಮತ್ತಮತಿಗಳ ಗೋಷ್ಠಿಯಲ್ಲ, ಸತ್ಯವಂತರದಿರುವಂತೆ ನಮ್ಮ ಚಾಮರಸ ಪ್ರಭುಲಿಂಗಲೀಲೆಯಲ್ಲಿ ಹೇಳ್ತಾನೆ. ಹಾಗಾಗಿ ನಾವು ರಾಮಾಯಣ ಮಹಾಭಾರತ ಆದರ್ಶಗಳಿಗಿಂತ ನಮಗೆ ಬಸವಣ್ಣ ಬಹಳ ಆದರ್ಶ, ಚನ್ನಬಸವಣ್ಣ ಆದರ್ಶ, ವಾರದ ಮಲ್ಲಪ್ಪ ಆದರ್ಶ, ಅರಟಾಡ್ ರುದ್ರಗೌಡ ಆದರ್ಶ, ಗಿಲಗಂಚಿ ಗುರುಸಿದ್ದಪ್ಪ ಆದರ್ಶ, ಅದರಗುಂಚಿ ಶಂಕರಗೌಡ ಆದರ್ಶ, ಕಂಬಳಿ ಸಿದ್ದಪ್ಪ ಆದರ್ಶ ನಮಗೆ. ಅದಕ್ಕಾಗಿ ನಾವು ಇವತ್ತು ನಮ್ಮ ಕರ್ನಾಟಕದಲ್ಲಿ ಬಹಳ ವಿಶಿಷ್ಟರು, ನಾವು ಶ್ರೇಷ್ಠರು. ಎಲ್ಲರೂ ಎದೆದಕ್ಕೋ ಹೋಗ್ತಾರೆ. ಕೇಳಿದ್ರಂತೆ ನಮ್ಮ ಲಿಂಗಾಯತ ಕವಿಗಳನ್ನ ಆಗಿನ ಜನ, ಎಲ್ಲರೂ ರಾಮನ ಬಗ್ಗೆ ಬರೀತಾರೆ, ಕೃಷ್ಣನ ಬಗ್ಗೆ ಬರೀತಾರೆ, ರಾಮಾಯಣ ಮಹಾಭಾರತ ಬರೀತಾರೆ. ನೀವು ಲಿಂಗಾಯತರು ರಾಮನ್ನ ಒಪ್ಪುವುದಿಲ್ಲ, ಕೃಷ್ಣನ ಒಪ್ಪುವುದಿಲ್ಲ, ಮತ್ತೆ ನೀವು ಯಾರನ್ನು ಬರಿತೀರಿ? ಹೇಳಿದ್ರಂತೆ ನಮ್ಮ ಜನ, ಬಸವಣ್ಣನ ಬರಿತೀವಿ, ಕೋಳೂರು ಕೊಡಗೂಸನ್ ಬರಿತೀವಿ, ಬೇಡರ ಕಣ್ಣಪ್ಪಂದು ಬರಿತೀವಿ, ಅಲ್ಲಮ ಪ್ರಭುವಿಂದ ಬರಿತೀವಿ, ನಾವು ರಾಮಾಯಣ ಮಹಾಭಾರತ ಬರೀದಿಲ್ಲ ಅಂತ ಹೇಳಿದ್ರು. ಹಾಗಾದ್ರೆ ಅದ್ರ ಬಗ್ಗೆ ಏನು ಸಿಟ್ಟಿತ್ತೇನು? ಸಿಟ್ಟಲ್ಲ, ಆತ್ಮಗೌರವ ಇತ್ತು ಈ ಜನಗಳಿಗೆ. ಅದಕ್ಕಾಗಿ ಬಸವಣ್ಣನ ಬಗೆಗೆ ಪುರಾಣಗಳು, ಚರಿತ್ರೆಗಳು, ರಗಳೆಗಳು, ಕಾವ್ಯಗಳು, ನಮ್ಮ ವಿರಕ್ತ ಮಠಗಳು ಎಲ್ಲ ಬರಲಿಕ್ಕೆ ಕಾರಣ ನಮ್ಮ ಜನಗಳ ಆತ್ಮಗೌರವ, ಸ್ವಾಭಿಮಾನ. ಆ ದಿಶೆಯಲ್ಲಿ ಬಸವಣ್ಣನ ತತ್ವ ಪ್ರಸಾರಕ್ಕಾಗಿಯೇ ನಮ್ಮ ಎಲ್ಲ ವಿರಕ್ತ ಮಠಗಳು ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಅಂದ್ರೆ ಅಲ್ಲಮ ಪ್ರಭು ಅನುಭವ ಮಂಟಪದಲ್ಲಿ ಕುಳಿತುಕೊಂಡಿರುವಂತಹ ಪೀಠ, ಆ ಪೀಠವನ್ನು ಮಾಡಿದವನು ಬಸವಣ್ಣ. ನಮ್ಮ ವಿರಕ್ತ ಸ್ವಾಮಿಗಳಾದವರು ಬಸವಣ್ಣನನ್ನೇ ಗುರು, ಬಸವಣ್ಣನನ್ನೇ ನಮ್ಮ ಮಂತ್ರ ಅಂತ ತಿಳ್ಕೊಳ್ಬೇಕು. ಕಾರಣ ಅಂದ್ರೆ ನಮಗೆ ಅನುಭವ ಮಂಟಪದಲ್ಲಿ ಶೂನ್ಯ ಸಿಂಹಾಸನ ಮಾಡಿಕೊಟ್ಟವ ಬಸವಣ್ಣ. ಇವತ್ತು ನಮ್ಮ ಕುಂದಿರ್ಲಿಕ್ಕೆ ಒಂದು ಏನಾದರೂ ಅಸ್ತಿತ್ವ ಇದ್ರೆ ಅದು ಬಸವಣ್ಣ. ಆ ಹಿನ್ನೆಲೆಯಲ್ಲಿ ಇವತ್ತು ಕೂಡಲ ಸಂಗಮದಂತಹ ಪವಿತ್ರ ಕ್ಷೇತ್ರದಲ್ಲಿ ಪಂಚಮಸಾಲಿ ಪೀಠ ಮಾಡಿರೋದು ಬಹಳ ಔಚಿತ್ಯ, ಅರ್ಥಪೂರ್ಣ. ಈ ಕ್ಷೇತ್ರದ ಪಾವಿತ್ರತೆಯಲ್ಲಿ ಈ ಪೀಠದ ಪಾವಿತ್ರತೆ ಕೂಡ ಬೆಳಗಿ ಇನ್ನೂ ಈ ಪೀಠ ಬಹಳ ಉಜ್ವಲವಾಗ್ತದೆ. ಆ ದಿಶೆಯಲ್ಲಿ ನಮ್ಮ ಪ್ರಥಮ ಪೀಠದ ಜಗದ್ಗುರುಗಳು ರತ್ನ ರತ್ನ ಇದ್ದಂಗದಾರೆ. ಆ ರತನವನ್ನು ಜತನ ಮಾಡಬೇಕು, ನೀವು ಜತನ ಮಾಡಬೇಕು, ರತನವನ್ನು ಜತನ ಮಾಡಬೇಕು. ನಡೆ ನುಡಿ ಚಾರಿತ್ರ ಬಸವನಿಷ್ಠೆ ಶ್ರದ್ಧೆಯಲ್ಲಿ ಬಹಳ ಅದ್ಭುತ ಜೀವ, ಬಹಳ ಸಣ್ಣ ಜೀವ, ಬಹಳ ದೊಡ್ಡ ಮನಸ್ಸು. ಆ ಹಿನ್ನೆಲೆಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಈ ಪೀಠ